ಕೇಂದ್ರ ಸರ್ಕಾರದ ಇತ್ತೀಚೆಗಿನ ಸರಕು ಮತ್ತು ಸೇವಾ ಜಿಎಸ್ಟಿ ಸುಧಾರಣಾ ಘೋಷಣೆಗಳಿಂದ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಸುಧಾರಣೆಯಾಗುವ ನಿರೀಕ್ಷೆಯಿದೆ. ಬಡ ಮತ್ತು ಮಧ್ಯಮ ವರ್ಗದವರು ವಾಹನ ಖರೀದಿಯ ಕನಸನ್ನು ನನಸಾಗಿಸುವ ಸಾಧ್ಯತೆ ಇದೆ. ಜಿಎಸ್ಟಿ ಸರಳೀಕರಣದಿಂದಾಗಿ ರೈತರು ಹಾಗೂ ಟ್ರ್ಯಾಕ್ಟರ್ ಬಿಡಿಭಾಗಗಳ ಮಾರಾಟಗಾರರಿಗೂ ಅನುಕೂಲವಾಗಲಿದೆ. ದೂರದರ್ಶನದೊಂದಿಗೆ ವಾಹನ ಬಿಡಿಭಾಗಗಳ ಮಾರಾಟಗಾರ ವಿನಯ್, ಜಿಎಸ್ಟಿಯನ್ನು ಶೇಕಡ ಹತ್ತರಷ್ಟು ಕಡಿಮೆ ಮಾಡಿದ್ದರಿಂದ ವಾಹನ ಖರೀದಿ ಮೇಲೆ ಹತ್ತು ಸಾವಿರ ರೂಪಾಯಿ ಕಡಿತವಾಗಿದೆ. ಗ್ರಾಹಕರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ. ಅಲ್ಲದೆ ಬಡ, ಮಧ್ಯಮ ವರ್ಗದವರಿಗೂ ಸಹಕಾರಿಯಾಗಲಿದೆ. ವಾಹನ ಖರೀದಿ ಮಾರುಕಟ್ಟೆಯೂ ಪ್ರಗತಿ ಕಂಡಿದೆ ಎಂದು ತಿಳಿಸಿದರು.
ಮುಂಚೆ ಪ್ರೈಸ್ ಎಲ್ಲ ತುಂಬ ಜಾಸ್ತಿ ಇತ್ತು ಅಂತ ಕಸ್ಟಮರ್ಸ್ ತುಂಬ ಜನ ವೆಹಿಕಲ್ ಪರ್ಚೇಸ್ ಮಾಡ್ತಾ ಇಲ್ಲ. ಬಟ್ ಈಗ ಟೆನ್ ಪರ್ಸೆಂಟ್ ವೆಹಿಕಲ್ದು ಏನು ಜಿ ಎಸ್ ಟಿ ರೆಡ್ಯೂಸ್ ಆಗಿರೋದ್ರಿಂದ ಸೊ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಮತ್ತು ಕಸ್ಟಮರ್ಸ್ ಕೂಡ ತುಂಬ ಜಾಸ್ತಿ ವಾಕಿನ್ಸ್ ಬರ್ತಾ ಇದೆ ಮತ್ತು ರಿಟೇಲ್ಸ್ ಕೂಡ ನಮಗೆ ತುಂಬ ಇಂಪ್ರೂವ್ ಆಗಿದೆ.